ಸಾಹಿತ್ಯ manjunath bhat vajralli. ಕವಿತೆಯ ಶೀರ್ಷಿಕೆ ಈಗ ನಾನು. ನನ್ನೊಳಗೆ ಅಸಂಖ್ಯಾತ ಕನಸುಗಳು ಹುಟ್ಟಿದವು. ಅರೆರೆ, ನೋಡ ನೋಡುತ್ತಲೇ ಕಪ್ಪು, ಕೆಂಪು, ಬಿಳಿ ಹೀಗೆ ಬಣ್ಣ ಬಣ್ಣಗಳಾಗಿ ಕಂಡವು. ಮಡಿಲಲ್ಲಿ ಕಣ್ಣು ಬಿಟ್ಟವು, ನಕ್ಕವು, ಕಣ್ಣೀರು ಸುರಿಸಿದವು, ಬೆನ್ನು ಬಿದ್ದು ಪೀಡಿಸಿದವು. ದಿನಗಳು ಕಳೆದವು, ಕೆಲವೊಂದಕ್ಕೆ ರೆಕ್ಕೆ ಮೂಡಿತು, ಬಲಿಯಿತು, ನನ್ನಿಂದ ಬಲು ದೂರಕ್ಕೆ ಹಾರಿದವು. ಪಾಪ, ಕೆಲವಷ್ಟಕ್ಕೆ ಅಲ್ಪಾಯುಷ್ಯ, ಅಪಘಾತದಲ್ಲಿ ಮಡಿದವು. ಇನ್ನೂ ಕೆಲವು ನನ್ನೊಳಗೆ ನಾನಾಗಿಯೇ ಜೊತೆ ಸೇರಿದವು. ಈಗ ನಾನು ಮಾತ್ರ ಉಳಿದಿದ್ದೇನೆ, ವಾಸ್ತವದಲ್ಲಿ ನಿಜವಾಗಿಯೂ ಬದುಕಿದ್ದೇನೆ, ವಾಸ್ತವದಲ್ಲಿ ನಿಜವಾಗಿಯೂ ಬದುಕಿದ್ದೇನೆ.